ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೀತು ಶ್ರೀನಿವಾಸ್, ಕೋ ನ್ಯೂಟ್ರಿಷನ್ ಕ್ಲಿನಿಕ್ಸಲ್ಲಿ ಕ್ಲಿನಿಕಲ್ ಡಯಟಿಷನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇರೋಂಥ ಟಾಪಿಕ್ ಬಂದ್ಬಿಟ್ಟು ಥೈರಾಯ್ಡ್ health ಬಗ್ಗೆ. ಇದರಲ್ಲಿ ನಮಗೆ MYTHS AND FACTS ಏನೇನಿದೆ ಅಂತ ಇವತ್ತು ಸಹ ಅರ್ಥ ಮಾಡ್ಕೊಳ್ಳೋಣ. ಸೊ ಥೈರಾಯ್ಡ್ health ಬಂದು ಮಹಿಳೆಯರಲ್ಲಿ ಜಾಸ್ತಿ ಕಾಣಿಸ್ಕೊತಾ ಇದೆ ಅಂತ ನಾವು ಮೊದಲೆಲ್ಲ ಅಂದ್ಕೊತಾ ಇದ್ವಿ. ಇವಾಗಲೂ ಸಹ ಟ್ರೆಂಡ್ ಕಂಟಿನ್ಯೂ ಆಗಿದೆ. ಬಟ್ ಇತ್ತೀಚೆಗೆ ಪುರುಷರಲ್ಲೂ ಸಹ ನಮಗೆ ಥೈರಾಯ್ಡ್ health ಜಾಸ್ತಿ ಕಾಣಿಸ್ಕೊತಾ ಇದೆ. ಇದು ಯಾಕೆ ಬರ್ತಾ ಇದೆ ಅಂತ ಒಂದು ಟ್ರೆಂಡ್ ಲೈನ್ ಪ್ರಕಾರ ನೋಡಿದ್ರೆ ನಾವು ಅಗೇನ್ ನಾವು ಫಾಲೋ ಮಾಡ್ತಾ ಇರೋವಂಥ ಲೈಫ್ ಸ್ಟೈಲ್ ಪ್ಯಾಟರ್ನ್ಸ್ ಮೇಲೆ ತುಂಬ ಹೋಗ್ತಾ ಇದೆ. ಜಾಸ್ತಿ ನಾವು ಫುಡ್ಸ್ನ ಕನ್ಸ್ಯೂಮ್ ಮಾಡ್ತಾ ಇರೋದು ತುಂಬ ಪ್ರಾಸೆಸ್ಡ್ ಫುಡ್ಸ್, ಅಂದರೆ ಮನೆಯಿಂದ ತಗೊಂಡೋಗೋ ಅಂಥ ಊಟನ ಬಿಟ್ಟು ಆಚೆಯಿಂದ ತಿನ್ನುವಂಥ ಊಟ ಜಾಸ್ತಿ ಆಗಿರೋದ್ರಿಂದ ನಮ್ಮ ದೇಹದಲ್ಲಿ ಥೈರಾಯ್ಡ್ ಗ್ಲ್ಯಾಂಡ್ ಫಂಕ್ಷನಿಂಗ್ ಅಂದರೆ ಅದ್ರ ಕೆಲಸ ತುಂಬ ಒಂಥರ ಕೆಲ್ ಕಡಿಮೆ ಆಗ್ತಾ ಹೋಗಿದೆ. ಪ್ಲಸ್ ಅದರಿಂದ ಬರ್ತಾ ಇರೋ ಸೈಡ್ ಎಫೆಕ್ಟ್ ಬಂದು ಥೈರಾಯ್ಡ್ ಗ್ಲ್ಯಾಂಡ್ ಡಿಸ್ಫಂಕ್ಷನ್, ಅಂದರೆ ಹೈಪೋಥೈರಾಯ್ಡ್ ಇಲ್ಲ ಹೈಪರ್ ಥೈರಾಯ್ಡ್ ಕಾಣಿಸ್ಕೊತಾ ಇದೆ. ಸೊ ಹೈಪೋ ಅಂದರೆ ಹೈಪರ್ ಏನಂತ ನೋಡ್ಕೊಳ್ಳ ನೋಡೋಣ ಫಸ್ಟು. ಹೈಪೋಥೈರಾಯ್ಡ್ ಅಂದರೆ ನಮ್ಮ ದೇಹದಲ್ಲಿ ಕಡಿಮೆ ಕ್ವಾಂಟಿಟಿಯಲ್ಲಿ ಥೈರಾಯ್ಡ್ ಹಾರ್ಮೋನ್ಸ್ ಪ್ರೊಡ್ಯೂಸ್ ಆಗ್ತಾ ಇದೆ. ಥೈರಾಯ್ಡ್ ಹಾರ್ಮೋನ್ಸ್ ಅಂದರೆ ಯಾವ್ದ್ಯಾವುದು? ಮೂರು ಥರ ಹಾರ್ಮೋನ್ಸ್ ಇರುತ್ತೆ, thyroid T three, T four ಮತ್ತು ಟಿ ಎಸ್ ಎಚ್ ಅಂತ ಕರಿತೀವಿ. ಸೊ ಈ ಮೂರು ಹಾರ್ಮೋನ್ಸು ಸೇರಿಕೊಂಡು ನಮ್ಮ ಥೈರಾಯ್ಡ್ ಗ್ಲ್ಯಾಂಡ್ ಫಂಕ್ಷನಿಂಗ್ನ ನೋಡ್ಕೊಳ್ಳುತ್ತೆ. ಸೊ ಅದು ಥೈರಾಯ್ಡ್ ಚೆನ್ನಾಗಿ ಫಂಕ್ಷನ್ ಆಗ್ತಾ ಇದ್ರೆ ಮೈಯಲ್ಲಿ ನಿಮಗೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಬೇರೆ ಗ್ಲ್ಯಾಂಡ್ ಫಂಕ್ಷನಿಂಗ್ ಸಹ ಕಂಟ್ರೋಲ್ ಆಗಿರುತ್ತೆ. ಹೈಪೋಥೈರಾಯ್ಡ್ ಬಂದು ಮೈಯಲ್ಲಿ T three, T four, T S H ಕಡಿಮೆ ಕ್ವಾಂಟಿಟಿಯಲ್ಲಿ ಪ್ರೊಡ್ಯೂಸ್ ಆಗೋದ್ರಿಂದ ಹೈಪೋಥೈರಾಯ್ಡ್ ಕಾಣಿಸ್ಕೊಳ್ಳುತ್ತೆ. ಮತ್ತು ಹೈಪರ್ ಥೈರಾಯ್ಡ್ ಬಂದು ಓವರ್ ಪ್ರೊಡಕ್ಷನ್, ಅಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಈ ಹಾರ್ಮೋನ್ಸ್ ಏನಾದರೂ ಪ್ರೊಡ್ಯೂಸ್ ಆಗ್ತಾ ಇದ್ರೆ, ಅಂದರೆ ಏರುಪೇರಾದರೆ ಜಾಸ್ತಿ T three, T four, T S H ವ್ಯಾಲ್ಯೂಸಲ್ಲಿ hyper thyroid ಕಾಣಿಸ್ಕೊಳ್ಳುತ್ತೆ. So ಇದ್ರ ಸಿಂಪ್ಟಮ್ಸ್ ಬಂದು ಆಲ್ಮೋಸ್ಟ್ ಮೇನ್ ಸಿಂಪ್ಟಮ್ ಏನಂದರೆ ಹೈಪೋ ಅಲ್ಲಿ ನೀವು ಜಾಸ್ತಿ ಬಾಡಿ ವೇಟ್ ಎಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಹೈಪರಲ್ಲಿ ವೇಟ್ ಕಡಿಮೆ ಆಗುತ್ತೆ, ಅಂದರೆ ಸಡನ್ನಾಗಿ ವೇಟ್ ಲಾಸ್ ಕಾಣಿಸ್ಕೊಳ್ತಾರೆ. ಮತ್ತು ಕೂದಲು ಉದುರೋದಾಗಿರ್ಬೋದು, ಎನರ್ಜಿ ಕಡಿಮೆ ಆಗಿರೋ ಆಗಿರ್ಬೋದು, ದಿನನಿತ್ಯ ಒಂಥರ ನಿದ್ದೆ ಬರೋಂಗಾಗಿರ್ಬೋದು, ಮೈಯಲ್ಲಿ ಶಕ್ತಿ ಇರೋದಿಲ್ಲ, ಇದೆಲ್ಲ ಬಂದು ನಮಗೆ ಹೈಪರ್ ಮತ್ತು hypothyroid classical symptoms. But main symptom ಏನಂದರೆ ವೇಟ್ ಲಾಸ್ ಮತ್ತು ವೇಟ್ ಗೇನ್. ಸೊ ಕಡಿಮೆ ಕ್ವಾಂಟಿಟಿಯಲ್ಲಿ ಅಂದರೆ ಹೈಪೋಥೈರಾಯ್ಡ್ ಸಿಚುವೇಶನ್ ಇದ್ದಾಗ ಮೈಯಲ್ಲಿ ಈಸಿಯಾಗಿ ವೇಟ್ ಗೇನ್ ಆಗುತ್ತೆ. ಅಂದರೆ ಊಟ ಎಲ್ಲ ಸರಿಯಾಗಿ ಮಾಡ್ತಾ ಇರ್ತೀರಾ, ನೀವು ಎಲ್ಲ ವ್ಯಾಯಾಮ ಮಾಡ್ತಾ ಇರ್ತೀರಾ, ನಿದ್ದೆ ಚೆನ್ನಾಗಿ ಮಾಡ್ತಾ ಇರ್ತೀರಾ, ಆದರೂ ಸಹ ಮೈಯಲ್ಲಿ ವೇಟ್ ಗೇನ್ ಜಾಸ್ತಿ ಈಸಿಯಾಗಿ ಆಗ್ತಾ ಹೋಗ್ತಾ ಇರುತ್ತೆ. ಸೊ ನಿಮ್ಗೆ ಅರ್ಥ ಆಗೋದಿಲ್ಲ ಒಂದೊಂದ್ಸತಿ ಎಲ್ಲ ಮಾಡ್ತಾ ಇದ್ದೀನಿ ಕರೆಕ್ಟಾಗಿ, ಯಾಕೆ ಬಾಡಿ ಜಾಸ್ತಿ ತೂಕ ಹೆಚ್ಚಾಗ್ತಾ ಇದ್ದೀನಿ ಅಂತ. ಒಂದ್ಸತಿ ನೀವು ಥೈರಾಯ್ಡ್ ಗ್ಲ್ಯಾಂಡ್ ಫಂಕ್ಷನಿಂಗ್ ಟೆಸ್ಟ್ ಮಾಡಿಸ್ಕೊಂಡ್ರೆ ನಿಮ್ಮ T three, T four, T S H ವ್ಯಾಲ್ಯೂಸ್ನ ನೋಡ್ಕೊಳ್ಬೇಕಾಗುತ್ತೆ. ಅದು ಮೇನ್ ಫ್ಯಾಕ್ಟರ್. ಅದ್ರ ಜೊತೆಗೆ ನಾವು ಬೇರೆ ಬೇರೆ ವೈಟಮಿನ್ ಪ್ರೊಫೈಲ್ಸ್ ಇದೆಲ್ಲ ನೋಡಬೇಕು ವೈ ವೇಟ್ ಗೇನ್ಗೋಸ್ಕರ. ಸೊ ಥೈರಾಯ್ಡ್ ಬಂದಾದಮೇಲೆ ಏನೇನು ಅವಾಯ್ಡ್ ಮಾಡಬೇಕು ಅಂತ ಇವಾಗ ಅರ್ಥ ಮಾಡ್ಕೊಳ್ಳೋಣ. ಸೊ ಹೈಪೋ ಇಲ್ಲ ಹೈಪರ್ ಥೈರಾಯ್ಡ್ ಯಾವುದಾದ್ರೂ ಆಗಿರ್ಬೋದು, ಇದು ಎರಡೂ ಬಂದು ನಮ್ಮ ಗ್ಲ್ಯಾಂಡ್ ಫಂಕ್ಷನಿಂಗ್ಗೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್ನ ನಾವು ಆ್ಯಡ್ ಮಾಡ್ಕೊಳ್ಬೇಕು. ಯಾವುದು ಇಂಪಾರ್ಟೆಂಟ್ ನ್ಯೂಟ್ರಿಯೆಂಟ್ಸ್ ಅಂದರೆ ಫಸ್ಟ್ ಒನ್ ಬಂದ್ಬಿಟ್ಟು ಅಯೋಡಿನ್. ಅಯೋಡಿನ್ ಅನ್ನೋದು ನಮಗೆ ಉಪ್ಪಲ್ಲಿ ಸಿಗುತ್ತೆ. ಸೊ ಅಯೋಡೈಸ್ ಸಾಲ್ಟ್ ಅಂತ ನಮಗೆ ಇವಾಗ ಜಾಸ್ತಿ ಮಾರ್ಕೆಟಲ್ಲಿ ಸಿಗ್ತಾ ಹೋಗಿರುತ್ತೆ. ಸೊ ಈ ಅಯೋಡೈಸ್ ಸಾಲ್ಟ್ನ ತಗೊಂಡಾಗ ಬಾಡಿಗೆ ಬೇಕಾಗಿರುವಂಥ ಅಯೋಡಿನ್ ಕಂಟೆಂಟ್ ಸಿಗುತ್ತೆ. ಸೊ ಥೈರಾಯ್ಡ್ ಗ್ಲ್ಯಾಂಡ್ ಫಂಕ್ಷನಿಂಗ್ಗೆ ಅಯೋಡಿನ್ ಮೇನ್ ಮಿನರಲ್ ಆಗಿರುತ್ತೆ. ಇದ್ರ ಜೊತೆಗೆ ನಾವು ಸೆಲೀನಿಯಂ ಅಂತ ಕರಿತೀವಿ. ಸೆಲೀನಿಯಂ ಬಂದ್ಬಿಟ್ಟು ನಮಗೆ ಈ ನುಗ್ಗೆ ಸೊಪ್ಪಾಗಿರ್ಬೋದು, ಇಲ್ಲ ನುಗ್ಗೆಕಾಯಿ ಆಗಿರ್ಬೋದು, ಮತ್ತು ಬ್ರೆಜಿಲ್ ನಟ್ ಅಂತ ಕರಿತೀವಿ. ಇದು ಒಂದು ಡ್ರೈ ಫ್ರೂಟ್. ಇದು highest amount of selenium content ನಮಗೆ ಬ್ರೆಜಿಲ್ ನಟ್ಟಲ್ಲಿ ಸಿಗುತ್ತೆ. ಅದ ಅದು ಒಳ್ಳೇದು ಅಂತ ನಾವು ದಿನಕ್ಕೆ ನಾಲ್ಕರಿಂದ ಐದು ತಗೊಳ್ಳೋದು ಚೆನ್ನಾಗಿರೋದಿಲ್ಲ, ಯಾಕಂದರೆ ಅದು ಬಾಡಿಗೆ ಟಾಕ್ಸಿಸಿಟಿ ಆಗುತ್ತೆ. ಅಂದರೆ ಜಾಸ್ತಿ ಬಾಡಿಯಲ್ಲಿ ಉಳ್ಕೊಂಡಾಗ ಬೇರೆ ರೀತಿಯ ಸೈಡ್ ಎಫೆಕ್ಟ್ಸ್ ಸಹ ಕಾಣಿಸ್ಕೊಳ್ಳುತ್ತೆ. ಸೊ ಆದಷ್ಟು ದಿನಕ್ಕೆ ಒಂದು ಎರಡು ಒಂದರಿಂದ ಎರಡು ಮ್ಯಾಕ್ಸಿಮಮ್ ಬ್ರೆಜಿಲ್ ನಟ್ ಮತ್ತು ನುಗ್ಗೆ ಸೊಪ್ಪು ಇಲ್ಲ ನುಗ್ಗೆಕಾಯಿ ವಾರದಲ್ಲಿ ಒಂದು ಎರಡರಿಂದ ಮೂರು ದಿವಸ ತಗೊಳ್ಳೋದ್ರಿಂದ ನಮ್ಮ ಬಾಡಿಗೆ ಬೇಕಾಗಿರುವಂಥ ಸೆಲೀನಿಯಂ ಕಂಟೆಂಟ್ ಸಿಗುತ್ತೆ. ಇದ್ರ ಜೊತೆಗೆ omega three fatty acids, omega three ಮತ್ತು ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ಸ್ ಅಂತ ಕರಿತೀವಿ. ಇದು ಒಳ್ಳೆ ಫ್ಯಾಟ್ಸ್, ಅಂದರೆ ಗುಡ್ ಫ್ಯಾಟ್ಸ್. ಮೈಗೆ ಬೇಕಾಗಿರುವಂಥ ಫ್ಯಾಟ್ಸ್ ನಾವು ಡಯಟಿಂದ ತಗೊಳ್ಬೇಕಾಗತ್ತೆ. ಏನಪ್ಪ ಅಂತಂದರೆ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ವಾಲ್ನಟ್ಸ್, ಇಲ್ಲ ಅಂದರೆ ಬಾದಾಮಿ ಆಗಿರ್ಬೋದು, ಇಲ್ಲ ಪಿಸ್ತಾ ಆಗಿರ್ಬೋದು. ಇದರಿಂದ ನಮಗೆ ಒಳ್ಳೆ ಫ್ಯಾಟ್ ಸಿಗುತ್ತೆ. ಅದ್ರ ಜೊತೆಗೆ ನಾನ್ ವೆಜ್ ಕನ್ಸ್ಯೂಮ್ ಮಾಡೋರು ವಾರದಲ್ಲಿ ಒಂದು ಎರಡರಿಂದ ಮೂರು ದಿನ fish, salmon one of the important omega content ಇರುವಂಥ ಫಿಶ್, ಅದು ನೀವು ಡಯಟಲ್ಲಿ ಒಂದು ಎರಡರಿಂದ ಮೂರು ದಿವಸ ಇಟ್ಕೊಂಡ್ರೆ ನಿಮ್ಮ ಬಾಡಿಗೆ ಒಮೆಗಾ ಫ್ಯಾಟ್ ಸಿಗುತ್ತೆ. ಸೊ ಒಮೆಗಾ ಫ್ಯಾಟ್ ಬಂದು ನಿಮ್ಮ ಥೈರಾಯ್ಡ್ ಗ್ಲ್ಯಾಂಡ್ ಫಂಕ್ಷನಿಂಗ್ನ ಸಹ ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ನಾಲ್ಕನೇದು ಏನಪ್ಪ ಅಂದರೆ chia seeds. So chia seeds ಬಂದ್ಬಿಟ್ಟು ಇದರಲ್ಲಿ ನಮಗೆ omega fat along with that calcium ಮತ್ತು ಪ್ರೋಟೀನ್ ಕಂಟೆಂಟು ಸಹ ಸಿಗುತ್ತೆ. ಸೊ ಇದು ಸಹ ನಮ್ಮ ದೇಹಕ್ಕೆ ಸ್ವಲ್ಪ ಒಂದು ಒಂದರಿಂದ ಎರಡು ಚಮಚ ಒಂದು ದಿನಕ್ಕೆ ಸಾಕಾಗುತ್ತೆ. ಇದನ್ನು ಹೆಂಗೆ ತೊಗೊಳ್ಬೇಕು ಅಂದರೆ ನೀರಲ್ಲಿ ನೆನೆಸ್ಬಿಟ್ಟು ಒಂದು ಗ್ಲಾಸಲ್ಲಿ ನೀರಲ್ಲಿ ಹಾಕಿ ದಿನನಿತ್ಯ ಕುಡಿತಾ ಹೋದರೆ, ಅಂದರೆ ಒಂದು ಲೀಟ್ರ್ ನೀರಲ್ಲಿ ಒಂದು ಚಮಚ ಅಷ್ಟು ಚಿಯಾ ಸೀಡ್ಸ್ನ ನೆನೆಸಿದ್ರೆ ಇದು ನಿಮಗೆ ಸಬ್ಜಾ ಸೀಡ್ಸ್ ಥರನೇ ಕಾಣಿಸ್ಕೊಳ್ಳುತ್ತೆ. ಸೊ ಮಂಗಳೂರು ಕಡೆ ಎಲ್ಲ ಸಬ್ಜಾ ಸ್ವಲ್ಪ ಜಾಸ್ತಿನೇ ಉಪಯೋಗ ಮಾಡ್ತಾರೆ, ಮತ್ತು ನಾರ್ತಲ್ಲೂ ಸಹ ಸಬ್ಜಾ ಸೀಡ್ಸ್ ಜಾಸ್ತಿ ತಗೋತಾರೆ. ಇದು ಹಾಗೆ ಇರುತ್ತೆ, ಬಟ್ ಸ್ವಲ್ಪ ಕಲರಲ್ಲಿ ವೇರಿಯೇಷನ್ಸ್ ಇರುತ್ತೆ. ಸೊ ಚಿಯಾ ಸೀಡ್ಸ್ ನಮಗೆ ಸ್ವಲ್ಪ ಕಪ್ಪಾಗಿರುತ್ತೆ. ಅದು ನಾವು ಒಮೆಗಾ ಫ್ಯಾಟ್ಸ್ನ ಸೋರ್ಸ್ ಮಾಡ್ಕೊಳ್ಬೇಕಂದ್ರೆ ದಿನದಲ್ಲಿ ಒಂದು ಒಂದರಿಂದ ಎರಡು ಚಮಚ ಅಷ್ಟು ಚಿಯಾ ಸೀಡ್ಸ್ನ ನೀವು ಆ್ಯಡ್ ಮಾಡ್ಕೊಳ್ಬೋದು. ಇದೆಲ್ಲ ನಾವು ಆ್ಯಡ್ ಮಾಡ್ಕೊಳ್ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್. ಇವಾಗ ಡಯಟಿಂದ ಏನು ತೆಗಿಬೇಕು ಇಲ್ಲಾಂದರೆ ಏನು ಅವಾಯ್ಡ್ ಮಾಡಬೇಕು ಅಂತ ನೋಡೋಣ. ಥೈರಾಯ್ಡ್ ಇರೋರಿಗೆ ಕೆಲವೊಂದು ಫುಡ್ ಐಟಮ್ಸ್ ಸರಿ ಹೋಗೋದಿಲ್ಲ. ಅಂದರೆ ಅದು ತಗೊಂಡಾಗ ಸೈಡ್ ಎಫೆಕ್ಟ್ಸ್ ಆಫ್ ಥೈರಾಯ್ಡ್ ಜಾಸ್ತಿ ಆಗುತ್ತೆ. ಅಂದರೆ ವೆಯ್ಟ್ ತೂಕ ಕಡಿಮೆ ಆಗಲ್ಲ, ಕೆಲವ್ರಿಗೆ ವೆಯ್ಟ್ ಲಾಸ್ ಆಗ್ತಾ ಇರುತ್ತಲ್ವ, ಅವರು ವೆಯ್ಟ್ ಗೇನ್ ಆಗೋದಿಲ್ಲ. ಇನ್ ಇಂಥವ್ರಿಗೆ ನಾವು ಏನೇನು ಅವಾಯ್ಡ್ ಮಾಡಬೇಕು ಅಂತ ಅಂತೀವಂದರೆ ಗಾಯ್ಟ್ರೋಜೆನಿಕ್ ಫುಡ್ಸ್, ಅಂದರೆ ಥೈರಾಯ್ಡ್ಗೆ ಕೆಲವು ಗಾಯ್ಟ್ರೋಜನ್ಸ್ ಅಂತ ಕರಿತೀವಿ. ಇದೇನಂದರೆ ಪಾಯ್ಸನ್ ಇದ್ದಂಗೆ. ಅಂದರೆ ಈ ಇದು ತಗೊಂಡಾಗ ನಿಮ್ಮ T three T four T S H normal ರೇಂಜಲ್ಲಿ ಬರೋದಿಲ್ಲ. ನೀವು ಮತ್ತೆ ಮತ್ತೆ ಬ್ಲಡ್ ಟೆಸ್ಟ್ ಮಾಡಿ, ನೀವು ಥೈರಾಯ್ಡ್ ಮೆಡಿಸಿನ್ ತೊಗೊಳ್ತಾ ಇದ್ರು, ಮಾತ್ರೆ ತೊಗೊತಾ ಇದ್ರು, ನಿಮ್ಮ ಬಾಡಿಯಲ್ಲಿ ಈ T three T four T S H correct ಆಗ್ತಾ ಇರಲ್ಲ. ಯಾಕಪ್ಪ ಅಂದರೆ ಈ ಗಾಯ್ಟ್ರೋಜೆನಿಕ್ ಫುಡ್ಸ್ ನಮ್ಮ ಡಯಟಲ್ಲಿ ತುಂಬ ಕಾಮನ್ ಆಗಿರುತ್ತೆ. ನಾವು ಅದನ್ನು ನೋಡ್ದಿರ ತೊಗೊತಾ ಇರ್ತೀವಿ ಕೆಲವೊಂದು ಸತಿ. ಅದು ಯಾವ್ದ್ಯಾವುದು ಅಂದರೆ ಫಸ್ಟ್ ಒನ್ ಬಂದ್ಬಿಟ್ಟು ಪಾಲಕ್ ಸೊಪ್ಪು, ಪಾಲಕ್ಕು ಮತ್ತು ಕಾಲಿಫ್ಲವರ್, ಹೂಕೋಸು, ಇದೆಲ್ಲ ಬಂದ್ಬಿಟ್ಟು ನಮಗೆ ಗಾಯ್ಟ್ರೋಜನ್ ಇನ್ಕ್ರೀಸ್ ಮಾಡುವಂಥ ಫುಡ್ಸ್. ಸೊ ಇದ್ರ ಜೊತೆಗೆ ಈ ನಡುವೆ ಟೋಫು ಅಂತ ಒಂದು ತುಂಬ ಕಾಮನ್ ಆಗಿಬಿಟ್ಟಿದೆ. ಎಲ್ಲಿ ನೋಡಿದ್ರು ಪನ್ನೀರ್ ಬದಲು ಟೋಫು ತೊಗೊತಾ ಇದ್ದಾರೆ. ಟೋಫು ಮತ್ತು ಸೋಯಾಬೀನ್, ಟೋಫು ಬಂದ್ಬಿಟ್ಟು ಸೋಯಾಬೀನಿಂದ ಬರುವಂಥ ಒಂದು by product. So tofu, soybean, soya chunks ಇದೆಲ್ಲ ಸಹ ಗಾಯ್ಟ್ರೋಜನ್ ಇನ್ಕ್ರೀಸ್ ಇನ್ಕ್ರೀಸ್ ಮಾಡುವಂಥ ಫುಡ್ಸ್. ಅಂದರೆ ಗಾಯ್ಟ್ರೋಜನ್ನ ಹೆಚ್ಚು ಮಾಡುತ್ತೆ ಬಾಡಿಯಲ್ಲಿ. ಇದು ಹೋಗ್ಬಿಟ್ಟು ಏನು ಮಾಡುತ್ತೆ, ಥೈರಾಯ್ಡ್ ಗ್ಲ್ಯಾಂಡ್ನಲ್ಲಿ ಪ್ರೊಡ್ಯೂಸ್ ಆಗ್ತಾ ಇರುವಂಥ ಆ T three T four T S ಎಚ್ನ normal ರೇಂಜಿಗೆ ಯಾವತ್ತೂ ತರೋದಿಲ್ಲ. ಜಾಸ್ತಿ ಮಾಡುತ್ತೆ ಇಲ್ಲ ಕಡಿಮೆ ಮಾಡ್ತಾ ಹೋಗುತ್ತೆ. ಸೊ ನಿಮ್ಮ ಥೈರಾಯ್ಡ್ ಗ್ಲ್ಯಾಂಡ್ಗೆ ಅದು ಒಳ್ಳೇದಲ್ಲ. ಓವರ್ the time ಏನಾಗುತ್ತೆ, ಸೋಯಾ ಸಾಸ್ ಜಾಸ್ತಿ ಯೂಸ್ ಮಾಡೋದಾಗಿರ್ಬೋದು. ಈ ಕೆಲವ್ರಿಗೆ ಈ ಚೈನೀಸ್ ಫುಡ್ ಜಾಸ್ತಿ ಇಷ್ಟ ಆಗುತ್ತೆ, ಅಂದರೆ ಫ್ರೈಡ್ ರೈಸ್ ಆಗಿರ್ಬೋದು, ಮಂಚೂರಿಯನ್ಸ್ ಆಗಿರ್ಬೋದು, ಇದರಲ್ಲೆಲ್ಲ ನಾವು ನೋಡ್ಬೋದು ಜಾಸ್ತಿ ಈ ಗಾಯ್ಟ್ರೋಜನ್ ಫುಡ್ಸ್ನೇ ಬಳಕೆ ಮಾಡ್ತಾರೆ. ಅಂದರೆ ಕಾಲಿಫ್ಲವರ್ ಆಗಿರ್ಬೋದು, ಕ್ಯಾಬೇಜ್ ಆಗಿರ್ಬೋದು, ಪಾಲಕ್ ಸೊಪ್ಪು, ಇಲ್ಲ ಸೋಯಾ ಸಾಸ್ ಜಾಸ್ತಿ ಹಾಕ್ತಾರೆ, ಟೋಫುನು ಜಾಸ್ತಿ ಬಳಸ್ತಾರೆ. ಈ ಚೈನೀಸ್ ಫುಡ್ಡಲ್ಲಿ ಜಾಸ್ತಿ ಬರೋ ಅಂಥ ಈ ಗಾಯ್ಟ್ರೋಜೆನಿಕ್ ಫುಡ್ಸ್ನ ಕೆಲವರು ಥೈರಾಯ್ಡ್ ಇರುತ್ತೆ, ಬಟ್ ಅವ್ರಿಗೆ ಗೊತ್ತಾಗೋದಿಲ್ಲ, ತೊಗೊತಾ ಇರ್ತಾರೆ, ಏನಿಲ್ಲ ಹೂಕೋಸೆ ಅಲ್ವಾ, ಇದು ಒಂದು ತರಕಾರಿನೇ, ತೊಗೊಂಡ್ಬಿಡೋಣ, ತಿನ್ನೋಣ, ಏನಾಗುತ್ತೆ ಅಂತ. ಬಟ್ ಎಂಡಲ್ಲಿ ನೋಡಿದಾಗ ಏನಾಗ್ತಾ ಇದೆ, ಇದೆಲ್ಲ ನೀವು ಮಾಡ್ರೇಷನಲ್ಲಿ ತೊಗೊಂಡಿರೋ ಜಾಸ್ತಿ ತೊಗೊತಾ ಇರೋದ್ರಿಂದ ಬಾಡಿಯಲ್ಲಿ ಬಿಲ್ಡಪ್ ಆಗಿ ಆಗಿ ಆ ಥೈರಾಯ್ಡ್ ಗ್ಲ್ಯಾಂಡ್ ಮೇಲೆ ಫಂಕ್ಷನಿಂಗ್ ಸ್ವಲ್ಪ ಕಾಂಪ್ರಮೈಸ್ ಆಗ್ತಾ ಹೋಗುತ್ತೆ. ಸೊ ಇದನ್ನೆಲ್ಲ ನೀವು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾ? Absolutely not. ಅಂದರೆ ವಾರದಲ್ಲಿ ಒಂದು ಒಂದರಿಂದ ಎರಡು ದಿನ ತೊಗೊಳ್ಬೋದು. ತೊಗೊಂಡಾಗಲೂ ಸಹ ಆದಷ್ಟು ಅದನ್ನು ಚೆನ್ನಾಗಿ ತೊಳೆದು ಕುಕ್ ಮಾಡಿ, ಅಂದರೆ ಅದನ್ನು ತರಕಾರಿನ ಒಂಥರ ಪಲ್ಯ ಥರ ಮಾಡ್ಕೊಳ್ಳೋದಾಗಿರ್ಬೋದು, ಇಲ್ಲ ಸಾರಿಗೆ ಹಾಕೋದಾಗಿರ್ಬೋದು, ಆ ಥರ ನೀವು ಚೆನ್ನಾಗಿ ಸ್ಟೀಮ್ ಮಾಡಿ ಕುಕ್ ಮಾಡಿದಾಗ ಅದರಲ್ಲಿರುವಂಥ ಆ ಅಂಶ ಏನಿದೆ ಗಾಯ್ಟ್ರೋಜನ್ ಅಂಶ, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ರಿಸರ್ಚ್ ನಮಗೆ ತೋರಿಸ್ಕೊಟ್ಟಿದೆ that cooking method use ಮಾಡಿದಾಗ, ಅಂದರೆ ಒಂದು ರಾ ಫಾರ್ಮಿಂದ ಅವಾಯ್ಡ್ ಮಾಡಿ ಚೆನ್ನಾಗಿ ಅದನ್ನು ತೊಳೆದು ಕುಕ್ ಮಾಡಿದಾಗ ಅದರಲ್ಲಿರುವಂಥ ಸೈಡ್ ಎಫೆಕ್ಟ್ ಇಲ್ಲ ನೆಗೆಟಿವ್ ಇಂಪ್ಯಾಕ್ಟ್ ನಮ್ಮ ಬಾಡಿಗೆ ಕಡಿಮೆ ಆಗುತ್ತೆ. ಸೊ ಥೈರಾಯ್ಡ್ ಡಿಸೀಸ್ ಇರೋರಿಗೆ, ಅಂದರೆ ಥೈರಾಯ್ಡ್ ಪ್ರಾಬ್ಲಮ್ ಇರೋರು ಸಹ ಇದನ್ನು ಮಾಡ್ರೇಷನಲ್ಲಿ ತಗೊಳ್ಬಹುದು. ಆದರೆ ಕುಕ್ ಮಾಡಿ ವಾರದಲ್ಲಿ ಒಂದೆರಡರಿಂದ ಮೂರು ದಿವಸ ಮ್ಯಾಕ್ಸಿಮಮ್, ಅದಕ್ಕಿಂತ ಮೇಲೆ ತಗೊಳ್ಬೇಡಿ. ಮತ್ತು ತಗೊಂಡಾಗಲೂ ಸಹ ಎರಡು ಗಾಯ್ಟ್ರೋಜೆನಿಕ್ ಫುಡ್ಸ್ನ ಒಂದೇ ಮೀಲಲ್ಲಿ ಅವಾಯ್ಡ್ ಮಾಡಬೇಕಾಗುತ್ತೆ. ಅಂದರೆ ಇವಾಗ ಹೂಕೋಸು ಮತ್ತು ಎಲೆಕೋಸು ಎರಡೂ ಸಹ ಒಂದೇ ಪಲ್ಯ ಮಾಡ್ಕೊಳ್ಳೋದಾಗಿರ್ಬೋದು, ಅದನ್ನು ಅವಾಯ್ಡ್ ಮಾಡಿ. ಆದಷ್ಟು ಸ್ಪ್ಲಿಟ್ ಮಾಡಿ ತಗೊಳ್ಳಿ. ಅಂದರೆ ಸೋಮವಾರ ಇವಾಗ ನೀವೇನಾದರೂ ಹೂಕೋಸು ಪಲ್ಯ ಏನಾದರೂ ಮಾಡ್ಕೊಂಡಿದ್ರೆ, ಮತ್ತು ಬುಧವಾರ ಇಲ್ಲ ಗುರುವಾರ ಆ ಟೈಮ್ಗೆ ಒಂದು ಬೇರೆ ಗಾಯ್ಟ್ರೋಜೆನಿಕ್ ಫುಡ್ನ ನೀವು ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ಬೋದು, ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ. ಒಂದೇ ಸತಿಗೆ ಎರಡು ತಗೊಂಡಾಗ ಅದರ ಸೈಡ್ ಎಫೆಕ್ಟ್ ಇಲ್ಲ ನೆಗೆಟಿವ್ ಇಂಪ್ಯಾಕ್ಟು ಮೈಯಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆ್ಯಡ್ ಮಾಡ್ಕೊಳ್ಳೋಂಥ ನ್ಯೂಟ್ರಿಯನ್ಸ್ ಎಷ್ಟು ಇಂಪಾರ್ಟೆಂಟು, ಅದೇ ರೀತಿ ಅವಾಯ್ಡ್ ಮಾಡಬೇಕಾಗಿರುವಂಥ ನ್ಯೂಟ್ರಿಯನ್ಸ್ ಸಹ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದು ನೋಡಿಕೊಂಡು ಸ್ವಲ್ಪ ಗಮನ ಇಟ್ಟು ತಗೊಳ್ಬೇಕಾಗತ್ತೆ.